ನಾಡ ಜನರ ಬದುಕು ನಂದಾದೀಪವಾಗಲು ನಂದಿ ಬಸವೇಶ್ವರರ ತೊಟ್ಟಿಲು ತೂಗಿದ ಗಡಿನಾಡ ನಾರಿಯರು. ಹೌದು, ಕರ್ನಾಟಕದ ಕಟ್ಟಕಡೆಯ ಗ್ರಾಮವಾಗಿರುವ ಗಡಿನಾಡ ಗ್ರಾಮ ಬಳೂರ್ಗಿ ಗ್ರಾಮ ದೇವ ನಂದಿ ಬಸವೇಶ್ವರರ ತೊಟ್ಟಿಲು ತೂಗುವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಸುತ್ತಮುತ್ತಲಿನ ಗ್ರಾಮಗಳ ಮುತ್ತೈದೆಯರು ಸೇರಿದಂತೆ ಸಾವಿರಾರು ಮಹಿಳೆಯರು ಧ್ವನಿಯಲ್ಲಿ ತೊಟ್ಟಿಲು ಕಾರ್ಯಕ್ರಮ ಜಗಮಗಿಸಿತು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಅರ್ಜುನ ಸೋಮಜಾಳ್, ಅಶೋಕ ಪಾಟೀಲ್, ಚನ್ನಪ್ಪ ಟಕ್ಕ, ಶ್ರೀಮಂತ ಪಾಟೀಲ್, ಶ್ರೀಮಂತ ರೆಡ್ಡಿ, ಸುರೇಶ್ ಮಠಪತಿ, ಈರಯ್ಯ ಸ್ವಾಮಿ, ಮನೋಹರ್ ರಾಠೋಡ್, ಪಲಾಲ್ ಸಿಂಗ್ ರಾಠೋಡ್, ಅರವಿಂದ್ ದೊಡ್ಮನಿ, ಶಾಂತಪ್ಪ ಚಲಗೇರಿ, ಬಸಣ್ಣ ಹಡಪದ್, ಸರ್ದಾರ್ ಪೂಜಾರಿ, ಹನುಮಂತ ಹೌದಿ, ಶಿವಲಿಂಗಪ್ಪಗೌಡ ಪಾಟೀಲ್, ಶ್ರೀಶೈಲ್ ಪಾಟೀಲ್, ಗೌರಿಶಂಕರ ಸೊನ್ನ, ಪರದಿನ್ ಪಿರ್ಜಾದೆ, ಹಜ್ಜು ಪಟೇಲ್, ಅನಿಲ್ ಪೊದ್ದಾರ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಎಮೆ, suddi nine TV.
Girish ಗೌಡರ್ ಪಾಲ್ಕಿಯನ್ನು ತರಲಿಕ್ಕೆ ಈಗಾಗಲೇ ಬರ್ತಾ ಇದೆ. ಪಾಲ್ಕಿಯನ್ನು ಬರಮಾಡಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಯಾರು ಗದ್ದಲ ಮಾಡಬಾರದು ಪ್ಲೀಸ್. ಏ ಮಾಮ, ಏ ಬರ್ತದಲ್ಲ ಹೋಗಿ. ಯಾರು ಅದು ಬಾಟ್ಲಿ ಎಲ್ಲ ಅದು ದಯಮಾಡಿ ಯಾರೋ ಭಕ್ತಾದಿಗಳು ಏನಪ್ಪಾ ಅಂತಂದ್ರೆ ಪಲ್ಲಕ್ಕಿಯ ಜೊತೆ ಒಳಬರಲು ಪ್ರಯತ್ನ ಪಡಬಾರದು ಅಂತೇಳಿ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಬಹಳ ವ್ಯವಸ್ಥಿತವಾಗಿ ಭಾವಭಕ್ತಿಯಿಂದ ಮನಮೋಹಕವಾಗಿ ಅಷ್ಟೇ ಭಕ್ತಿಪೂರ್ವಕ.
ಸಿಸ್ಟಮ್ ಫ್ಯಾಷನ್ ಎಷ್ಟಾಯ್ತು, ಸಿಸ್ಟಮ್ ಫ್ಯಾಷನ್ ಎಷ್ಟಾಯ್ತು, ರೊಕ್ಕಕ್ಕ ಬೆಲೆ ಇಲ್ಲದಂಗಾತು, ಏನ ಕಾಲ ಬಂತು, ಕಲಿಯುಗ ಹಿಂಗ್ಯಾಂಗ ಬದಲಾಯಿತು.
ಶ್ರೀ ಬಸವೇಶ್ವರ ಮಹಾರಾಜ್ ಕಿ. ಅಲ್ಲೇ ಏನಪ್ಪ ಪಾದಗಟ್ಟಿಯ ಮುಂದೆ ನಿಂತಂತ ವಿಜಯಗೌಡರು ಮತ್ತು ಭಕ್ತಾದಿಗಳೆಲ್ಲರೂ ಅಲ್ಲಿಂದ ಜಯಘೋಷ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ನಾನಿಲ್ಲಿ ಶ್ರೀ ಬಸವೇಶ್ವರ ಮಹಾರಾಜ್ ಕಿ. ಎಲ್ಲ ದೇವಾಲಯದ ಆವರಣದಲ್ಲಿ ನೆರೆದಂತ ಎಲ್ಲ ಭಕ್ತಾದಿಗಳು ಭಾವಭಕ್ತಿಯಿಂದ ಒಳಗಡೆ ನೆರೆದಂತ ಎಲ್ಲ ತಾಯಂದಿರು ಜಯಘೋಷವನ್ನು ಮೊಳಗಿಸಬೇಕಾಗಿ ಕೇಳ್ಕೊಳ್ತಿದ್ದೇವೆ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ. ನಾ ಜೋರ ಬರ್ಬೇಕು ಅಂದ್ರೆ ಪಾಲ್ಕಿ ಬೇಗ ಬರ್ತದ, ಬೇಗ ಕಾರ್ಯಕ್ರಮ ಮುಗಿತಾವ. ಶ್ರೀ ಬಸವೇಶ್ವರ ಮಹಾರಾಜ ಕಿ.
ಏನ್ ತಿಂಡಿ ನಿಂದು? ಒಳಗೆ ಬಿದ್ದು ಬಿದ್ದು ಅವನಿಗೆ ಮತ್ತೆ.